ಕೃಷಿ ಪತ್ತಿನ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ಸ್ವಂತ ಜಮೀನನ್ನೇ ಅಡ ಇಟ್ಟ ಅಧ್ಯಕ್ಷ. ಸಿಎಂ ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಜನಸೇವೆಗೆ ನಿಂತ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ. ಮೂರು ಎಕರೆ ಹತ್ತು ಗುಂಟೆ ಜಮೀನನ್ನ ಇಪ್ಪತ್ತು ಲಕ್ಷ ರೂಪಾಯಿಗಳಿಗೆ ಅಡ ಇಟ್ಟು ಕಟ್ಟಡ ನಿರ್ಮಾಣ. ಮಾಜಿ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಥ್. ಉದ್ಘಾಟನೆಗೆ ಸಿದ್ಧವಾಗಿದೆ ನೂತನ ಕಟ್ಟಡ. ನಂಜನಗೂಡು ತಾಲೂಕಿನಲ್ಲೊಬ್ಬ ಅಪರೂಪದ ಜನಸೇವಕ. ತಗಡೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಗುರುಮಲ್ಲೇಶ್ ಕಾರ್ಯಕ್ಕೆ ಜನಮೆಚ್ಚುಗೆ. ಜನಮೆಚ್ಚಿದ ನಾಯಕ ಗುರುಮಲ್ಲೇಶ್ ವಿಶೇಷ ಕಾರ್ಯಕ್ರಮ ನಿಮ್ಮ ಜರ್ನಲಿಸ್ಟ್ ನ್ಯೂಸ್ನಲ್ಲಿ.
ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.